D.LINGAPPA coconut farm ಮಾತಾಡ್ತಕ್ಕಂಥ ನಾನು ಡಿ.ಲಿಂಗಪ್ಪ. ನಾವು ಈ ತೆಂಗಿನ ಸಸಿಯನ್ನು ಯಾವ ವಯಸ್ಸಿನ ಮಟ್ಟದ ಸಸಿಯನ್ನು ನಾವು ಭೂಮಿಗೆ ಹಾಕಿ ಬೆಳೆಸಬೇಕು ಅಂತಕ್ಕಂಥ ಬಗ್ಗೆ ನಿಮಗೆ ಒಂದು ಮಾಹಿತಿ ಕೊಡಬೇಕಾಗಿದೆ. ನೋಡಿ, ತೆಂಗಿನ ಸಸಿ ನಾವು ಇಟ್ಟು ಒಂದು ನಾಲ್ಕು ತಿಂಗಳಿಗೆ ಮೊಳಕೆ ಬರುತ್ತೆ. ನಾಲ್ಕರಿಂದ ಹನ್ನೆರಡನೇ ತಿಂಗಳಿಗೆ ನೋಡಿ ಸಸಿ ಇಷ್ಟು ವಯಸ್ಸು ಬರ್ತೈತೆ. ನೀವು ಈ ಸಸಿನ ಇಂಥ ಸಸಿಯನ್ನೇ ಸೂಕ್ತವಾದ ಸೂಕ್ತವಾದ ತಳಿ ಇಡತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥ ಒಂದು ಸಸಿ ಇದಾಗಿರುತ್ತೆ. ಇದು ಯಾಕೆಪ್ಪ ಇದು ಈ ಸಸಿ ಇದು ಇಡಬೇಕು ಇದನ್ನ ಅಂತಂದರೆ, ಇದು ನಮ್ಮ ಕಿತ್ತ ಒಂದು ವಾತಾವರಣದಿಂದ ನಿಮ್ಮ ಜಮೀನಿಗೆ ಇಕ್ಕಿದ ತಕ್ಷಣ ಇದು ಹೊಂದ್ಕೊಳ್ತಕ್ಕಂಥದ್ದು, ಚಿಕ್ಕ ವಯಸ್ಸಿನಲ್ಲಿ ಹೊಂದ್ಕೊಂಡು ಬೆಳೀತಾ ಹೋಗ್ತೈತಿ. ಅದೇ ನೀವು ದೊಡ್ಡ ಗಿಡವನ್ನು ನೀವು ಇಡಬೇಕು ಅಂತ ಕೇಳಿದರೆ ಅದು ಸುಮಾರು ಎರಡು ಮೂರು ಅಡಿವರೆಗೂ ಬೇರು ಅಂಟ್ಕೊಂಡಿರ್ತೈತಿ. ಅದನ್ನು ನಾವು ಕಿತ್ತು ಅದನ್ನು ತಗೊಂಡೋಗಿ ನಾವು ಇಟ್ಟಲ್ಲಿ ಅದು ಕನಿಷ್ಠ ಪಕ್ಷ ಆರು ತಿಂಗಳು ನಾವು ಅದು ಹೊಂದ್ಕೊಳ್ಬೇಕಾದ್ರೆ ಆರು ತಿಂಗಳು ಟೈಮ್ ವೇಸ್ಟ್ ಆಗುತ್ತೆ. ಮತ್ತು ಗರಿಗಳೆಲ್ಲ ಒಣಗೋಗಿ ಹೊಸ ಸುಳಿ ಬಂದು ಬೆಳಿಬೇಕಾದ್ರೆ ಒಂದು ವರ್ಷ ಬೇಕಾಗುತ್ತೆ. ಅದು ಅದೇ ಟೈಮ್ಗೆ ಈ ಸಸಿ ಇನ್ನೂ ಉತ್ಕೃಷ್ಟವಾಗಿ ಬೆಳೆದು ಅದೇ ಒಂದು ವರ್ಷಕ್ಕೆ ಅದೆಷ್ಟು ಬೆಳೀತಿತ್ತೋ ಅಷ್ಟೇ ಇದು ಬೆಳೆದು ಮತ್ತು ಬೇಗ ಅತಿ ಶೀಘ್ರವಾಗಿ ಬೆಳೆ ಬರ್ತಕ್ಕಂಥ ಆಗಿರ್ತೈತೆ. ಅದು ಸಸಿ ನಾವು ನಮ್ಮ ನಿರೀಕ್ಷೆಯಂತೆ ಫಸಲು ಬರುತ್ತೋ ಬರೋದೇ ಇಲ್ಲೋ ನಾವು ಹೇಳಕ್ಕೆ ಬರೋದಿಲ್ಲ ಅದನ್ನ. ಯಾಕೆಂದರೆ ದೊಡ್ಡ ಸಸಿ ಆಗಿರೋದ್ರಿಂದ ಅದು ಕಿತ್ತು ಸ್ವರ್ಗಿ ಅದು ಹೊತ್ಕೊಳ್ಬೇಕಾದ್ರೆ ಒಂದು ಒಂದು ವರ್ಷ ಬೇಕಾಗುತ್ತೆ. ಇದು ಆ ಥರ ಅಲ್ಲ, ನೀವು ಭೂಮಿ ತಗೊಂಡೋಗಿ ಇಕ್ಕಿದ ತಕ್ಷಣವೇ ಬೇರು ಬಿಟ್ಟುತ್ತೆ, ಬೇರು ಬಿಟ್ಟು ಅಚ್ಚು ಅಚ್ಚಿಗೆ ಇರ್ತೈತೆ ಸಸಿ, ಯಾವುದೇ ಕಾರಣಕ್ಕೂ ಬಾಡೋದಿಲ್ಲ. ಒಂದು ಉತ್ಕೃಷ್ಟವಾದ ನಾವು ತ ಸಸಿಯನ್ನು ನಾವು ಇಟ್ಟರೆ ಅದು ಒಳ್ಳೆ ಬೆಳವಣಿಗೆಯನ್ನು ಹೊಂದಿ ಕೇವಲ ಐದು ವರ್ಷಕ್ಕೆಲ್ಲ ಇದು ನಮಗೆ ಫಸಲು ಬರ್ತಕ್ಕಂಥದ್ದು ಆಗಿರ್ತೈತೆ. ಇದ್ರ ಬಗ್ಗೆ ನೋಡಿ ನಾವು ನಿಮಗೆ ತಿಳುವಳಿಕೆ ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಚಿಕ್ಕ ಸಸಿಯನ್ನೇ ಇಡಬೇಕು ನೀವು. ಚಿಕ್ಕ ಸಸಿಯನ್ನು ಯಾಕಪ್ಪ ಇಡಬೇಕು ಅಂದರೆ ಅದು ಅತಿ ಶೀಘ್ರವಾಗಿ ಬೇರು ಬಿಟ್ಕೊಂಡು ಬೆಳೀತಾ ಹೋಗುತ್ತೆ. ಇದು ಬೆಳೀತಾ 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 ಸುಮಾರು ನಾಲ್ಕೈದು ವರ್ಷಕ್ಕೆಲ್ಲ ಇದು ಫಸಲು ಬಂದುಬಿಡ್ತೈತೆ. ದೊಡ್ಡ ಸಸಿ ಇಟ್ಟರೆ ಕೇವಲ ಕಮ್ಮಿ ಅಂದ್ರೂ ನೂರಕ್ಕೆ ಇಪ್ಪತ್ತೈದು ಭಾಗ ಇಪ್ಪತ್ತೈದು ಪರ್ಸೆಂಟ್ ಡ್ಯಾಮೇಜ್ ಬರ್ತಕ್ಕಂಥದ್ದು ಬಂದೇ ಬರ್ತೈತಿ. ಯಾಕೆಂದರೆ ಅದು ಬೇರು ಕಿತ್ಕೊಂಡು ಹೋಗಿರುತ್ತಲ್ಲ ಆ ಸಸಿ ಡ್ಯಾಮೇಜ್ ಬಂದೇ ಬರುತ್ತೆ. ಇದು ಮಾತ್ರ ಒಂದು ಸಸಿನೂ ಡ್ಯಾಮೇಜ್ ಬರೋ ಚಾನ್ಸಸ್ ಇರೋದಿಲ್ಲ, ಆ ಥರ ಬೆಳವಣಿಗೆ ಆಗುತ್ತೆ. ಆದ್ದರಿಂದ ನೀವು ಇಂಥ ಸಸಿಯನ್ನೇ ಒಂದು ವರ್ಷದ ಸಸಿ, ಹನ್ನೆರಡು ತಿಂಗಳ ಸಸಿಯನ್ನೇ ಇಡಬೇಕು ಅಂತ ಹೇಳಿ ನಾನು ರೈತರಲ್ಲಿ ಕೇಳ್ಕೊಳ್ತಾ ಇರೋದು. ದೊಡ್ಡ ಸಸಿ ಅಂತ ನೀವು ಹೋಗಲೇಬೇಡಿ. ಯಾಕೆ ಅಂದರೆ ಅದು ನಮ್ಮ ಜಮೀನಿಗೆ, ಈ ಜಮೀನಿಂದ ಇನ್ನೊಂದು ಜಮೀನು ವಾತಾವರಣ ಕೊಂಡ್ಕೋಬೇಕಾದ್ರೆ ಒಂದು ವರ್ಷ ಕಾಲ ಬೇಕಾಗುತ್ತೆ.